ನಮಸ್ಕಾರ. ಮಿತ್ರಾ ವೆಂಕಟರಾಜ್ ಅವರು ಮುಂಬೈ ನಿವಾಸಿ ಮತ್ತು ಅವರು ನವ್ಯೋತ್ತರದ ಕತೆಗಾರ್ತಿಯರಲ್ಲಿ ಬಹಳ ಪ್ರಮುಖವಾದ ಹೆಸರು ಮಿತ್ರಾ ವೆಂಕಟರಾಜ್ ಮತ್ತು ತುಳಸಿ ವೇಣುಗೋಪಾಲ್ ಅಂತ. ಇವರ ವಿವರಗಳನ್ನು ಮೊದಲು ಓದ್ಬಿಡ್ತೇನೆ, ಆಮೇಲೆ ಕೆಲವು ಕತೆಗಳ ಬಗ್ಗೆ ಮಾತಾಡಬಹುದು. ಮಿತ್ರಾ ವೆಂಕಟರಾಜ್ ಇವರು ಕುಂದಾಪುರದಲ್ಲಿ ಜನಿಸಿದರು. ಬಿ ಎಸ್ ಸಿ ಪದವೀಧರೆಯಾಗಿದ್ದಾರೆ. ಇವರ ಒಂದು ಹೊಸಗೆ ಒಯ್ಯುವುದಿತ್ತು, ಒಯ್ಯುವುದಿತ್ತು ಅಂತ ಮಾಡ್ಕೋಬೇಕು, ಒಯ್ಯುವುದರಲ್ಲಿತ್ತು ಅಲ್ಲ, ಕತೆಗೆ ದೆಹಲಿಯ ಕಥಾ ಪ್ರಶಸ್ತಿ ದೊರಕಿದೆ. ಅದರ ಕಥೆಯನ್ನು ನಾನು ಹೇಳ್ತೀನಿ ಆಮೇಲೆ. ಹಕ್ಕಿ ಮತ್ತು ಅವಳು ಕಥಾ ಸಂಕಲನಕ್ಕೆ ಎಚ್ ವಿ ಸಾವಿತ್ರಮ್ಮ ಪ್ರಶಸ್ತಿ ಹಾಗೂ ರತ್ನಮ್ಮ ಹೆಗ್ಗಡೆ ಪ್ರಶಸ್ತಿ ಲಭಿಸಿವೆ. ಈ ಎರಡು ಕಥೆಗಳನ್ನು ನಾನು ಸ್ವಲ್ಪ ಮಟ್ಟಿಗೆ ಹೇಳಬಲ್ಲೆ. ಕಥಾ ಸಂಕಲನಗಳು ಯಾವುದು? ರುಕುಮಾಯಿ, ಹಕ್ಕಿ ಮತ್ತು ಅವಳು, ಮಾಯಕದ ಸತ್ಯ, ಮಾಯಾಕಾಲ, ಮಾಯಕದ ಸತ್ಯ. ಯಾರೋ ಹೇಳಿದರು ನನಗೆ ಗೂಗಲಲ್ಲೂ ತಪ್ಪಿರುತ್ತೆ ಅಂತ. ಕಾದಂಬರಿಗಳು ಪಾಚಿ ಕಟ್ಟಿದ ಪಾಗಾರ ಅಂತ. ಅಂದರೆ ಇಷ್ಟಕ್ಕೇ ಅವ್ರಿಗೆ ಪಾಚಿ ಕಟ್ಟಿದ ಪಾಗಾರಕ್ಕೂ ಒಂದು ಪ್ರಶಸ್ತಿ ಸಿಕ್ಕಿದೆ. ಇಷ್ಟಕ್ಕೇ ಅವ್ರಿಗೆ ಹೆಚ್ಚು ಇದು ಸಿಕ್ಕ ಹಾಗೆ ಕಾಣ್ತದೆ, ಮಾನ್ಯತೆ ಸಿಕ್ಕ ಹಾಗೆ ಕಾಣ್ತದೆ. ಮತ್ತು ಅವ್ರ ಬಗ್ಗೆ ಇನ್ನೇನು ಇದೆ ಅಂತ ನೋಡ್ತಾ ಇದ್ದೀನಿ. ಇಲ್ಲ, ಎಲ್ಲ ನವ್ಯೋತ್ತರದ ಕತೆಗಾರ್ತಿ ಅಂತ ತುಂಬ ಜನ ಇವ್ರ ಬಗ್ಗೆ ಬರೆದಿದ್ದಾರೆ. ಆದರೆ ನಮಗೆ ಸಿಕ್ ಒಂದು ಅವರ ಅವ್ರ ಬಗ್ಗೆ ಆಗಲೇ ಒಂದು ಎಂಥದು ಅಭಿನಂದನಾ ಗ್ರಂಥದ ಥರ ತಂದುಬಿಟ್ಟಿದ್ದಾರೆ. ಆ ಪುಸ್ತಕವನ್ನು ನಾನು ತೋರಿಸ್ತೀನಿ. ಆ ಪುಸ್ತಕದಲ್ಲಿ ಅವರ ಫೋಟೋ ಹೀಗೆ ಬರುತ್ತೆ. ಇದು ಮಿತ್ರಾ ವೆಂಕಟರಾಜ್, ಇನ್ನು ಚಿಕ್ಕ ವಯಸ್ಸಿನವರೇ. ಅಭಿನಂದನಾ ಗ್ರಂಥ ಇದು. ಅದನ್ನೇ ನಾನು ಝೂಮ್ ಮಾಡಲ್ಲಿ ಮೇಲೆ ತೆಗೆದಿದ್ದೀನಿ. ಇದರಲ್ಲಿ ಬರೆದಿರುವಂತಹ ಮಾತುಗಳನ್ನು ನಾನು ಓದ್ತಿದ್ದೀನಿ ಈಗ. ಅದು ನಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡುತ್ತೆ ಅವರ ಬಗ್ಗೆ. ಕನ್ನಡದ ಹಿರಿಯ ಕತೆಗಾರ್ತಿಯರಲ್ಲಿ ಬಹುತೇಕ ಈಗ ನಾನು ಯಾವ ಎರಡು ಸಾವಿರದ ಆರರಲ್ಲಿ ನಾನು ಪ್ರಶಸ್ತಿ ತೊಗೊಳಕ್ಕೆ ಹೋದಾಗಿನ ವಿಷಯ ಮಾತಾಡ್ತಾ ಇದ್ದೀನಿ. ಎರಡು ಸಾವಿರದ ಆರು ಅಂದರೆ ಇವಾಗ ಎಷ್ಟೊಂದಾಗಿದೆ ಅಲ್ಲ ಸಮಯ. ಕನ್ನಡದ ಹಿರಿಯ ಕತೆಗಾರ್ತಿಯರಲ್ಲಿ ಮಿತ್ರಾ ವೆಂಕಟರಾಜ್ ಪ್ರಮುಖ ಸ್ಥಾನದಲ್ಲಿ ನಿಲ್ಲುತ್ತಾರೆ. ಕುಂದಾಪುರದಲ್ಲಿ ಹುಟ್ಟಿ ಬೆಳೆದ ಅವರು ಎಪ್ಪತ್ತರ ದಶಕದಲ್ಲಿ ಮದುವೆಯಾಗಿ ತುಂಬಾ ದೊಡ್ಡವರು ಹಾಗಾದರೆ ಮುಂಬಯಿ ಸೇರಿ ಬಾಲ್ಯದ ನೆನಪುಗಳ ಮೇಲೆ ಕತೆಗಳನ್ನು ಬರೆಯತೊಡಗಿ ಮುಂದುವರೆದು ಪ್ರಬುದ್ಧ ಚಿಂತಕರಾಗಿ ಬೆಳೆದು ಓದುಗರ ಬುದ್ಧಿ ಭಾವಗಳ ಮೇಲೆ ಲಗ್ಗೆ ಇಡುವ ಕತೆಗಳನ್ನು ಬರೆದು ಪ್ರಸಿದ್ಧರಾಗಿದ್ದಾರೆ. ಹಕ್ಕಿ ಮತ್ತು ಅವಳು, ಮತ್ತಿಲ್ಲಿ ಹೆಕ್ಕಿ ಅಂತ ತಪ್ಪು ಪ್ರಿಂಟ್ ಆಗಿದೆ, ಅದನ್ನೆಲ್ಲ ತಿದ್ಕೊಂಡು ಓದಬೇಕು ನೀವು ಅಕಸ್ಮಾತ್ ಗೂಗಲ್ಗೆ ಹೋದರೆ. ಹಕ್ಕಿ ಮತ್ತು ಅವಳು, ರುಕುಮಾಯಿ, ಒಂದು ಹೊಸಗೆ ಒಯ್ಯುವುದಿತ್ತು ಎಂಬ ಕಥಾ ಸಂಕಲನಗಳನ್ನು, ಪಾಚಿ ಕಟ್ಟಿದ ಪಾಗಾರ ಎಂಬ ಕಾದಂಬರಿಯನ್ನು ಬರೆದಿದ್ದಾರೆ. ಇಷ್ಟೇ ಅವರ ಬಗ್ಗೆ. ಬರೆದದ್ದು ಕಡಿಮೆಯಾದರೂ ಅತ್ಯಂತ ಸತ್ವಪೂರ್ಣ ಕೃತಿಗಳನ್ನು ಅವರು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ವೇಗವಾಗಿ ಬರೆದು ಒಂದರ ಹಿಂದೊಂದರಂತೆ ಕೃತಿಗಳನ್ನು ಪ್ರಕಟಿಸುವ ಜಾಯಮಾನ ಅವರದ್ದಲ್ಲ. ಬರವಣಿಗೆ ಎಂದರೆ ಒಂದು ಧ್ಯಾನಸ್ಥ ಸ್ಥಿತಿ ಎನ್ನುತ್ತಾರೆ ಅವರು.
ದಿಲ್ಲಿಯ ಪ್ರತಿಷ್ಠಿತ ಕಥಾ ಪ್ರಶಸ್ತಿಯ ಜೊತೆಗೆ ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಅವರ ಸಮಗ್ರ ಸಾಹಿತ್ಯದ ಕುರಿತು ವಿಚಾರ ಸಂಕಿರಣಗಳು ನಡೆದಿವೆ. ಅವರ ಅಭಿನಂದನಾ ಸಂಚಿಕೆಯಲ್ಲಿ, ಅದನ್ನು ಮೇಲೆ ತೋರಿಸಿದ್ನಲ್ಲ ಒಂದು ಪುಸ್ತಕ, ಅದು ಅವರ ಸಾಹಿತ್ಯದ ಕುರಿತು ವಿಮರ್ಶೆಗಳು ಪ್ರಕಟವಾಗಿವೆ. ಈಗ ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ ಎಂ ಎ ಪದವಿಯನ್ನು ಚಿನ್ನದ ಪದಕದೊಂದಿಗೆ ಪಡೆದ ಉದಯೋನ್ಮುಖ ಲೇಖಕಿ ಸವಿತಾ ಅರುಣ್ ಶೆಟ್ಟಿಯವರು ಮಿತ್ರ ಅವರ ಸಾಹಿತ್ಯದ ಕುರಿತು ವಿಶೇಷ ಅಧ್ಯಯನ ನಡೆಸಿ ತಾವು ಮಾಡಿದ ಸಂಶೋಧನೆಗೆ ಬೆಳಕಿಂಡಿ ಎಂಬ ಅರ್ಥಪೂರ್ಣ ಶೀರ್ಷಿಕೆಯನ್ನಿತ್ತು ಪುಸ್ತಕ ರೂಪದಲ್ಲಿ ಹೊರತಂದಿದ್ದಾರೆ. ಅದೇ ಪುಸ್ತಕ ನಾವು ನೋಡಿದ್ದು, ಅವರು ಅದೇ ಸಂಶೋಧನಾ ಸಂಶೋಧನೆ ಮಾಡಿ ತಂದಿರೋ ಪುಸ್ತಕ. ನಾನು ಮಿತ್ರ ಅವರ ಕಥೆಗಳಲ್ಲಿ ಕಾಣುವ ಸ್ವೋಪಜ್ಞತೆ, ಅಂದರೆ ಸ್ವಂತಿಕೆ ಅಂತ, ಒರಿಜಿನಾಲಿಟಿ ಅಂತ, ಮತ್ತು ಸಂವೇದನಾಶೀಲತೆಗಳು ಅನನ್ಯ. ಅವರು ಇತರರಿಗಿಂತ ಹಲವು ದೃಷ್ಟಿಗಳಿಂದ ಭಿನ್ನ ಅನ್ನುತ್ತಾರೆ ಸವಿತಾ. ಅವರ ಕಥೆಗಳಲ್ಲಿ ಕಾಣುವ ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗಗಳ ವರ್ಗಗಳ ಪಾತ್ರಗಳು, ಅಲ್ಲಿ ವ್ಯಕ್ತವಾಗುವ ಸ್ತ್ರೀಪರ ಕಾಳಜಿ, ಪಾತ್ರಗಳ ಸಂಭಾಷಣಾ ಶೈಲಿ, ಮನುಷ್ಯ ಸಂಬಂಧಗಳನ್ನು ಅವರು ಚಿತ್ರಿಸುವ ರೀತಿ, ಗ್ರಾಮೀಣ ಬದುಕು ಮತ್ತು ಪರಿಸರಗಳ ಚಿತ್ರಣ ಎಲ್ಲವೂ ಓದಿದ ನಂತರ ಬಹುಕಾಲ ಕಾಡುವಂಥವು. ಅವರ ಬರವಣಿಗೆಯ ಇಂಥ ಅನೇಕ ಗುಣಗಳನ್ನು ಸವಿತಾ ಅವರು ಸರಿಯಾಗಿಯೇ ಗುರುತಿಸಿ ತಮ್ಮ ಕೃತಿಯಲ್ಲಿ ದಾಖಲಿಸಿದ್ದಾರೆ. ಸವಿತಾ ಅವರ ನಿರೂಪಣಾ ಶೈಲಿ ಮತ್ತು ಬಳಸಿದ ಭಾಷೆಗಳು ಚೆನ್ನಾಗಿವೆ. ಮುಂಬೈ ಮಾತ್ರವಲ್ಲದೆ ಸಮಗ್ರ ಕರ್ನಾಟಕದಲ್ಲೇ ಮುಖ್ಯವಾಗಿ ಗುರುತಿಸಬೇಕಾದ ಓರ್ವ ಬರಹಗಾರ್ತಿಯ ಕೃತಿಗಳನ್ನು ಅವರು ತಮ್ಮ ಸಂಶೋಧನೆಗೆ ಆಯ್ದುಕೊಂಡು ಪುಸ್ತಕ ರೂಪದಲ್ಲಿ ಪ್ರಕಟಿಸಿರುವುದು ಪ್ರಶಂಸಾರ್ಹ ಅಂತ ಇಷ್ಟು ಮಾತನ್ನು ಬರೆದವರು ಪಾರ್ವತಿ ಐತಾಳ್ ಅವರು. ನಾನೀಗ ಒಂದೆರಡು ವಿಷಯಗಳನ್ನು ಅವ್ರ ಬಗ್ಗೆ ಹೇಳಿದ್ದೀನಿ. ಅವರ ಎರಡು ಕಥೆಗಳ ಬಗ್ಗೆ ಹೇಳ್ಬೋಣ. ಹಕ್ಕಿ ಮತ್ತು ಅವಳು, ಇದು ಯಾವುದೋ ತರಗತಿಗೆ ಟೆಕ್ಸ್ಟ್ ಆಗಿದೆ. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ ಬರ್ತಾ ಇದೆ ಇದು. ಮಿತ್ರ ವೆಂಕಟರಾಜ ಅಂತ ಟೈಪ್ ಮಾಡಿದರೆ ಹಕ್ಕಿ ಮತ್ತು ಅವಳು ಕಥೆಯನ್ನು ಓದ್ತಾರೆ, ಇಬ್ಬರು ಓದ್ತಾರೆ. ಒಬ್ಬರು ರಂಗಭೂಮಿಯವರು ಶ್ರೀಪಾದ್ ಹೆಗಡೆ ಅಂತ ತುಂಬ ಚೆನ್ನಾಗಿ ಓದಿದ್ದಾರೆ. ಆಮೇಲೆ ಇನ್ನೊಬ್ಬ ಹೆಣ್ಮಗಳು ಓದ್ತಾಳೆ, ಅವರು ಅವರು ತುಂಬ ಚೆನ್ನಾಗಿ ಓದಿದ್ದಾರೆ. ನಾನು ಎರಡನ್ನೂ ಕೇಳಿಸ್ಕೊಂಡೆ ನೆನ್ನೆ. ಸಾಂಕೇತಿಕ ರೂಪಕದಲ್ಲಿ ಮಾತಾಡೋಂಥ ಒಂದು ಇಡೀ ಕಥೆನ ರೂಪಕದಲ್ಲಿ ಬರೆಯೋದಿದೆಯಲ್ಲ, ಅದು ನನಗೆ ತುಂಬ ಗ್ರೇಟ್ ಅನ್ನಿಸ್ತು. ಇವ್ರ ಬಗ್ಗೆ ಮಾತಾಡೋಕ್ಕೋಸ್ಕರ ನಾನು ಕೇಳಿಸ್ಕೊಂಡಿದ್ದಕ್ಕೆ. ಒಂದು ಹೊಸಗೆ ಒಯ್ಯುವುದಿತ್ತು, ತುಂಬ ಹಿಂದೆ ಓದಿದ್ದು ಮರ್ತೋಗ್ಬಿಟ್ಟಿದೆ ಮರ್ತೋಗ್ಬಿಟ್ಟಿದೆ ಅಸ್ಪಷ್ಟತೆ ಇದೆ ಅಂತ ಅನ್ನಿಸ್ತು. ಇಲ್ಲೂ ಒಂದು ಸ್ವಲ್ಪ ಅಸ್ಪಷ್ಟತೆ, ಯಾಕೆಂದರೆ ಅವಳು ಗೃಹಿಣಿ, ಬೆಳಗ್ಗೆ ಎದ್ದು ಗಂಡಂಗೆ ಕಾಫಿ ಮಾಡು, ಮಕ್ಳಿಗೆ ತಿಂಡಿ ಮಾಡು, ಸ್ಕೂಲಿಗೆ ಕಳಿಸು, ಅದೇ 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 ಮನೆ ಕ್ಲೀನ್ ಮಾಡು, ಕಿಟಕಿ ಕಿಟಕಿಗೆ ಕಿಟಕಿ ಹೇಗಿರುತ್ತೆ ಹೇಳಿ, ಕಬ್ಬಿಣದ ಸರಳುಗಳಿರುತ್ತೆ. ಅದು ಹೇಗಿರುತ್ತೆ ಅಂತಂದರೆ ಪಂಜರದ ಥರ ಇರುತ್ತೆ. ಇದು ಹಕ್ಕಿ, ಹೊರಗಡೆ ಒಂದು ಹಕ್ಕಿ ಇರುತ್ತೆ. ಆ ಹಕ್ಕಿಗೆ ಅಂದರೆ ಇಲ್ಲಿ ಹೊರಗಡೆ ಇರುವ ಹಕ್ಕಿ ಅವಳ ಮನಸ್ಸಿನ ಸ್ವಾತಂತ್ರ್ಯದ ಅಭಿಲಾಷೆಗೆ ಸಂಕೇತ. ಸ್ವತಂತ್ರವಾಗಿರಬೇಕು ನಾನು, ನನಗಿಷ್ಟ ಬಂದ ಹಾಗೆ ಇರಬೇಕು ಅನ್ನೋದಕ್ಕೆ. ಈ ಮನೆ ಒಳಗಿರೋದು ಮತ್ತು ಕಿಟಕಿ ಇದು ಪಂಜರಕ್ಕೆ ಸಂಕೇತ. ಅಂದರೆ ಎಷ್ಟು ಅಂದ್ಕೊಂಡ್ರೂ ಕೂಡ ಅವಳು ಹಾಗೆ ಸ್ವತಂತ್ರವಾಗಿ ತನಗಿಷ್ಟ ಬಂದಾಗ ಇರೋಕ್ಕಾಗಲ್ಲ, ಯಾಕೆಂದರೆ ಅವಳಿಗೆ ಜವಾಬ್ದಾರಿಗಳಿವೆ ಅಂತ. ಪೂರ್ತಿ ಸ್ವತಂತ್ರ ಸ್ವಾತಂತ್ರ್ಯ ಇಲ್ಲ ಅಂತಲ್ಲ, ಆ ಥರ. ಆ ಹಕ್ಕಿ ಇವಳ ಜೊತೆ ಮಾತಾಡುತ್ತೆ, ಹೊರಗೆ ಬಾ ನೀನು ಅಂತ. ಅಯ್ಯೋ ಎಲ್ಲಿ ಬರಲಿ, ನನಗೆ ಮನೆಯೇ ಬಂಧನ ಆಗಿದೆ, ನನಗೆ ಕೆಲಸ ಇದೆ ತುಂಬ, ಇಡೀ ದಿನ ಕೆಲಸ, ನಾನು ಕುಕ್ಕರ್ ಇಟ್ಟಿದ್ದೀನಿ ಹೋಗಬೇಕು ಅಂತ ಒಳಗೆ ಹೋಗ್ತಾಳೆ. ಆಮೇಲೆ ಹೊರಗೆ ಅದಕ್ಕೆ ಕಂದು ಬಣ್ಣದ ಕಣ್ಣಿರುತ್ತೆ ಹಕ್ಕಿಗೆ. ಹಕ್ಕಿ ಕಣ್ಣು ಯಾವ ಬಣ್ಣವೋ ನಾವು ಸರಿಯಾಗಿ ನೋಡೇ ಇಲ್ಲ, ಕಪ್ಪು ಅಂತ ಸಾಮಾನ್ಯವಾಗಿ ನಾವು ಚಿತ್ರಗಳಲ್ಲಿ ನೋಡಿರೋದು. ಕಂದು ಕಪ್ಪು ಎರಡು ಬೆರೆತ ಬಣ್ಣದ ಕಣ್ಣು ಅದರದ್ದು ಹಕ್ಕಿದು. ಆಮೇಲೆ ಮತ್ತೆ ಬರ್ತ ಅವಳಿಗೆ ಆ ಹಕ್ಕಿಯ ಸೆಳೆತ ಜಾಸ್ತಿ. ಇವರ ಕಿಟಕಿನಲ್ಲಿ ನಿಂತ್ಕೊಂಡು ನೋಡಿದ್ರೆ ಮನೆ ಮುಂದೆ ಒಂದು ಮರ ಇದೆಯಲ್ಲ, ಆ ಮರದ ಮೇಲೆ ಹಕ್ಕಿ ಯಾವಾಗಲೂ ಕೂತಿರುತ್ತೆ, ಇವಳ ಕಡೆಯೇ ನೋಡ್ತಿರುತ್ತೆ. ಮತ್ತೆ ಹೊರಗೆ ಬರ್ತಾಳೆ, ಹಕ್ಕಿ ಅಲ್ಲೇ ಕೂತಿದೆ. ಇವಳು ಹೇಳ್ತಾಳೆ, ನೀನೇ ಮನೆ ಒಳಗೆ ಬಾ ಅಂತ. ಮನೇನ ಅದು ಅದು ಸೆರೆಮನೆ, ಅದು ಪಂಜರ. ಯಾಕೆ ಅಂತಂದರೆ ಪಂಜರದ ಸರಳುಗಳ ಥರ ಇವೆ ನೋಡು ನಿನ್ನ ಕಿಟಕಿ ಸರಳುಗಳು ಅಂತ ಅನ್ನತ್ತದು. ಅನ್ನತ್ತೆ ಮಾತಾಡ್ತಾ, ಆ ಥರ ಭಾವನೆ ಅಷ್ಟೆ. ಅದಕ್ಕೆ ಅವಳು, ಅಯ್ಯೋ ಕಿಟಕಿಗೆ ತಾನೇ ಸರಳು ಇರೋದು, ಬಾಗಿಲು ತೆಗೆದೇ ಇದೆಯಲ್ಲ, ನಾನು ತಾನೇ ತೆಗಿಯೋಳು, ಬಾಗಿಲು ತೆಗಿತೀನಿ ಬಾ ಅಂತ ಅಂತಾಳೆ ಅವಳು. ಆಮೇಲೆ ಹೀಗೆ ಅದೇನು ಮಾಡ್ತಾ ಇರುತ್ತೆ ಹಕ್ಕಿ, ಅವಳನ್ನು ಟೆಂಪ್ಟ್ ಮಾಡ್ತಾ ಇರುತ್ತೆ ಪ್ರತಿದಿನ ನೀನು ಹೊರಗೆ ಬಾನೆ ಅಂದರೆ. ಪ್ರತಿಯೊಬ್ಬ ಹೆಂಗಸಿನ ಮನಸ್ಸಿನ ಭಾವನೆಗಳನ್ನು ಅವರು ಅಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಹೆಣ್ಣಾಗಿ ಹುಟ್ಟಿದ ಮೇಲೆ ಒಂದು ವಯಸ್ಸು ಬಂತು ಅಂದರೆ, ಇಲ್ಲ ಚಿಕ್ಕ ವಯಸ್ಸಿನಿಂದಲೇ ಕೆಲಸ ಕಲಿ ಕೆಲಸ ಕಲಿ. ಗಂಡು ಮಕ್ಳಿಗೆ ಹಾಗೆ ಹೇಳಿದ್ದೆಲ್ಲೂ ಕೇಳೇ ಇಲ್ಲ ನೋಡಿ ನೀವು. ಗಂಡು ಮಕ್ಳಿಗೆ ನಿನ್ನ ಬಟ್ಟೆ ನೀನೇ ಒಕ್ಕೋ, ಪಾತ್ರೆ ತೊಳಿ, ಕಸ ಗುಡಿಸು, ಎಲ್ಲರೂ ಕೇಳಿದ್ದೀರಾ? ಅಡುಗೆ ಕಲ್ತ್ಕೋ ಕೇಳಿದ್ದೀರಾ ಎಲ್ಲರೂ? ಅದನ್ನೇ ಅವ್ರು ಹೇಳ್ತಾ ಇರೋದು, ಮಾಡ್ತಾ ಇರ್ತೆ. ಇವಳಿಗೆ ನಾನು ಇಲ್ಲ, ನನಗೆ ಬಂದಿತ್ತಲು ನಾನು ನನ್ನ ಬುದ್ಧಿ ಬಂದಾನಿಂದ ನಾನು ಹೀಗೆ ಮನೆಯೊಳಗೆ ಕೆಲಸ ಮಾಡಿ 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 ಅಭ್ಯಾಸ, ಇದನ್ನು ಬಿಟ್ಟು ನಾನು ಆಚೆ ಬರಲಾರೆ ಅಂತ ಹೇಳ್ತಾ ಇರ್ತಾಳೆ. ಒಂದು ದಿವಸ ಏನಾಯಿತು ಅಂದರೆ, ಅವಳ ಗಂಡ ಹೇಳ್ತಾನೆ, ಅವಳನ್ನು ಕರೆಯೋ ಹೆಸರು, ಅವಳ ಹೆಸರನ್ನು ಕೂಡ ಅವಳು ಹಕ್ಕಿ ಮತ್ತು ಅವಳು ಅವಳನ್ನು ಕರಿತಾನೆ. ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಇವಳು, ಹಾಸಿಗೆ ಮೇಲೂ ಇಲ್ಲ, ಇಷ್ಟು ಬೆಳಗ್ಗೆ ವಾಕಿಂಗ್ ಹೋದ್ಲ, ಏನು ಮಾಡಿದ್ಲು ಅಂತ ಬಂದು ನೋಡ್ತಾನೆ. ಮನೆ ಬಾಗಿಲು ತೆಗೆದಿದೆ, ಮಕ್ಕಳು ಎಬ್ಬಿಸ್ಬೇಕಿನ್ನು, ಇವನೇ ಹಾಲು ಎಲ್ಲೋ ಇಲ್ಲೇ ಹೋಗಿರ್ಬೇಕು ಅಂದ್ಕೊಳ್ತಾನೆ. ಹಾಲಿನ ಪೊಟ್ಟಣ ತೆಗಿತಾನೆ, ಹಾಲು ಕಾಯಿಸ್ತಾನೆ, ಕಾಫಿ ಮಾಡ್ತಾನೆ, ಮಕ್ಕಳನ್ನ ಎಬ್ಬಿಸ್ತಾನೆ, ಕುಡಿಸ್ತಾನೆ. ಆಮೇಲೆ ಬಟ್ಲು ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಬನ್ನಿ, ಯೂನಿಫಾರ್ಮ್ ಹಾಕ್ಕೊಳ್ಳಿ, ಏನಾದ್ರು ತಿಂಡಿ ಮಾಡ್ತೀನಿ ಅಂತ ಬ್ರೆಡ್ಡೋ ಏನೋ ಮಾಡ್ತಾನೆ. ಆಮೇಲೆ ಹೊರಗೆ ಬರ್ತಾನೆ. ಹೊರಗೆ ಬಂದು ಕಿಟಕಿನಲ್ಲೇ ನಿಂತ್ಕೋತಾರೆ ಅವನು, ಹೆಂಡತಿ ಬಂದ್ಲ ಅಂತ ನೋಡೋಕ್ಕಷ್ಟೆ. ಕಿಟಕಿನಲ್ಲಿ ನಿಂತ್ಕೊಂಡು ನೋಡಿದ್ರೆ ಆ ಮರದ ಮೇಲೆ ಹಕ್ಕಿ ಕೂತಿದೆ. ಆ ಹಕ್ಕಿ ಕಣ್ಣು ಕಂದು ಮತ್ತು ಕಪ್ಪು ಮಿಶ್ರಿತ. ಅದೇ ಕಂದು ಮತ್ತು ಕಪ್ಪು ಮಿಶ್ರಿತ ಕಣ್ಣು ಅಂತ ನಿಲ್ಲಿಸ್ತಾರೆ ಕತೆನ. ಅಂದರೆ ಅವಳಿದ್ದಾಳಲ್ಲ ಅವಳು, ಅವಳು ಕಣ್ಣು ಕೂಡ ಕಂದು ಮತ್ತು ಕಪ್ಪು ಮಿಶ್ರಿತ. ಅದನ್ನೇ ಅವರು ಗುಟ್ಟು ಬಿಟ್ಕೊಡಲ್ಲ ಕೊನೆವರೆಗೂ. ಅಲ್ಲೆಲ್ಲೋ ಒಂದು ಸಾಲು ಬರ್ತೀವಿ, ನಮಗೆ ಗೊತ್ತಾಗೋದೇ ಇಲ್ಲ ಅವಳ ಕಣ್ಣು ಕಂದು ಮಂಡಂಗಿದೆ ಅಂತ ಅನ್ನೋದು.
ಅಂದರೆ ಬಂಧನವನ್ನು ತೊರೆದು ಹೋಗಬೇಕು ಅನ್ನುವ ಆಸೆ ಇತ್ತಲ್ಲ ಅವಳಿಗೆ, ಆ ಆಸೆಯೇ ಹಕ್ಕಿಯ ರೂಪ. ಅವಳು ಒಂದು ದಿವಸದ ಮಟ್ಟಿಗೆ ತೊರೆದು ಹೋಗಿದ್ದಾಳೆ. ಒಂದು ದಿವಸದ ಮಟ್ಟಿಗೆ ನಾವು ಆ ಊರಿಗೆ ಈ ಊರಿಗೆ ಅಂತ ಹೋಗಬಹುದು. ಈ ರೀತಿ ರೂಪಕದಲ್ಲಿ ಮಾತಾಡಿ ಇವರು ತುಂಬ ಜನರ ಗಮನವನ್ನು ಸೆಳೆದುಬಿಟ್ರು. ಈ ಕತೆ ನಾನು ನಿನ್ನೆ ಕೇಳಿದ್ರಿಂದ ಇಷ್ಟು ಹ ಹಚ್ಚ ಹಸಿರಾಗಿದೆ ಹೇಳಬಲ್ಲೆ. ಒಂದು ಹೊಸಗೆ ಒಯ್ಯುವುದಿತ್ತು ಅನ್ನೋದು ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆಯೇ ಪ್ರಾತಿನಿಧಿಕ ಕತೆ ಅಂತ ಹೇಳಿ, ಈ ನಾವು ಹೇಗೆ ಮಾಸ್ತಿಯವರು ಒಂದು ಕತೆ, ಆನಂದರ ಒಂದು ಕತೆ ಎಲ್ಲ ತಗೊಳ್ತೀವಲ್ಲ, ಆ ಥರ ಮಹಿಳಾ ಸಾಹಿತ್ಯದಲ್ಲಿ ಪ್ರಾತಿನಿಧಿಕ ಕಥೆಯಾಗಿ ಪರಿಗಣಿಸಲ್ಪಟ್ಟದ್ದು ಒಂದು ಹೊಸಗೆ ಒಯ್ಯುವುದಿತ್ತು ಅಂತ. ಅವರಿಬ್ಬರು ಗಂಡ ಹೆಂಡತಿ ಅಲ್ಲ, ಅವನ ಗಂಡ ಬೇರೆ ಯಾರೋ, ಅವನಿಲ್ಲಿಲ್ಲ, ಅವನ ಹೆಂಡತಿ ಸತ್ತೋಗಿದ್ದಾಳೋ ಏನು ಕಥೆಯೋ. ಆದರೆ ಅವರಿಬ್ಬರು ಮನೋಭಾವ ಎಷ್ಟು ಹೊಂದುತ್ತೆ ಅಂದರೆ ಇಬ್ ತುಂಬ ಚೆನ್ನಾಗಿ ಇದಿದೆ ಇಬ್ಬರ ಮಧ್ಯೆ ಸ ಅರ್ಥವಂತಿಕೆ. ಅದಕ್ಕೆ ಅವರಿಬ್ಬರು ಒಟ್ಟಿಗೆ ವಾಸ ಮಾಡ್ತಾಯಿರ್ತಾರೆ. ಆದರೆ ಅವನಿಗೆ ಕಾಯಿಲೆ ಬರುತ್ತೆ. ಕಾಯಿಲೆ ಬಂದಾಗ ಬಹುಶಃ ಅವನ ಹೆಂಡತಿ ಮಕ್ಕಳೆಲ್ಲ ಬರ್ತಾರೆ, ಆಸ್ತಿ ಆಸೆಗೋಸ್ಕರ ಬರ್ತಾರೆ ಅಂತ ಕಾಣುತ್ತೆ. ಅವಾಗ ಇವಳು ಏನು ಮಾಡ್ತಾಳೆ ಅಂತಂದರೆ, ತಾನಿರೋ ಮನೆಯಿಂದನೇ ಅವನಿಗೆ ಒಂದು ಪತ್ರ ಕಳಿಸ್ಬೇಕು, ಒಂದು ಪತ್ರ ಕಳಿಸ್ಬೇಕು. ಆ ಪತ್ರನ ಯಾರ ಕೈಲೂ ಕಳಿಸ್ತಾಳೆ. ಹೊಸಗೆ ಅಂದರೆ ಪತ್ರ ಅಂತ ಅರ್ಥ, ಹೊಸ ಅಥವಾ ಸಂದೇಶ ಅಂತ ಅರ್ಥ. ಅದನ್ನು ತೆಗೆದುಕೊಂಡು ಹೋಗ್ತಾನೆ ಆ ಹುಡುಗ ಅಂತ ಕಾಣುತ್ತೆ. ಆ ತಗೊಂಡು ಹೋಗಿ ಆ ಪತ್ರವನ್ನು ತಲುಪಿಸ್ಬೇಕು ಅನ್ನೋಷ್ಟರೊಳಗೆ, ಅಂದರೆ ನಿನ್ನ ಬಗ್ಗೆ ನನಗೆ ಕನ್ಸರ್ನ್ ಇದೆ, ದೂರ ಇದ್ದರೂ ನಿನ್ನ ಆರೋಗ್ಯದ ಬಗ್ಗೆ ನಾನು ಕಾಳಜಿ ವಹಿಸಿದ್ದೀನಿ ಅನ್ನೋದನ್ನು ಅವನಿಗೆ ತಿಳಿಸ್ಬೇಕು ಅಂತ ಅನ್ನೋದು ಅವಳ ಉದ್ದೇಶ. ಇವಳು ಸ್ವತಃ ತಾನೇ ಹೋಗ್ಲಾರಳು ಆ ಮನೆಗೆ. ಅದಕ್ಕೆ ಪತ್ರವನ್ನು ಕಳಿಸ್ತಾಳೆ. ಆ ಪತ್ರ ಹೋಗಿ ತಲುಪಿಸೋದ್ರೊಳಗೆ ಅವನು ಸತ್ತೋಗಿರ್ತಾನೆ. ಇಷ್ಟು ನೆನಪು. ನಾನೇನಾದ್ರು ತಪ್ಪು ಹೇಳ್ತಿರ್ಬೋದು, ಯಾಕೆಂದರೆ ತುಂಬ ವರ್ಷದ ಹಿಂದೆ ನಾನು ಮಹಿಳಾ ಸಾಹಿತ್ಯದ ಬಗ್ಗೆ ತುಂಬ ಬರೆದೆ. ಒಂದು ಕಾಲದಲ್ಲಿ ಪೇಪರಲ್ಲೆಲ್ಲ ಬರೆದೆ, ಪುಸ್ತಕನೂ ಬರೆದೆ. ಆವಾಗ ನಾನು ಈ ಈ ಕಥೆನ ಓದ್ಕೊಂಡಿದ್ದೆ ಬರೆಯೋದಕ್ಕೆ. ಬಹುಶಃ ಆ ಪುಸ್ತಕ ಇದ್ದಿದ್ದರೆ ನಾನು ಎಲ್ಲಾರು ಪುಟ ಮುಗಿಸೋದು ಏನು ಅಂತ ನಾನು ನೋಡ್ಬೋದಾಗಿತ್ತು. ಮತ್ತು ಇವ್ರ ಜೊತೆಗೆ ತುಳಸಿ ವೇಣುಗೋಪಾಲ್ ಅಂತ ಒಬ್ಬರು ಬರೀತಾಯಿದ್ರು. ನಮಗೇನೆಂದರೆ ಹೊರನಾಡ ಕನ್ನಡಿಗರು ಅಂದರೆ ಒಂಥರ ರೋಮಾಂಚನ. ಕರ್ನಾಟಕದಲ್ಲೇ ಇದ್ಕೊಂಡು ಕನ್ನಡದಲ್ಲಿ ಬರೆಯೋರು ಹೆಣ್ಮಕ್ಳು ಲೇಖಕಿಯರು ಜೊತೆಗೆ ಹೊರನಾಡ ಕನ್ನಡಿಗರು. ಮುಂಬೈ ಅಂದರೆ ಸುಮಿತ್ರಾ ಶೆಟ್ಟಿ ಅಂತ, ಅವ್ರು ತುಂಬ ಹಿಂದಿನ ತಲೆಮಾರು. ಅವರು ನಮ್ಮ ಟಿ ಸುನಂದಮ್ಮ, ಎ ಪಂಕಜ ಆ ತಲೆಮಾರಿಗೆ ಸೇರಿದವರು. ಅವರು ತುಂಬ ಬರೆದಿದ್ದಾರೆ, ಸಂಶೋಧನೆ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಅವ್ರ ಬಗ್ಗೆನೂ ಕೂಡ ಬೇಕಷ್ಟು ಪಿ ಎಚ್ ಡಿ ಥೀಸಿಸ್ ಎಲ್ಲ ಬಂದಿದೆ. ಅದೇ ಕಿರಿಯ ತಲೆಮಾರು ಆಗ, ಈಗ ಇವ್ರಿಗೂ ವಯಸ್ಸಾಯ್ತಲ್ಲ, ಆ ತಲೆಮಾರಿನಲ್ಲಿ ಇವರಿಬ್ಬರು ಭಾಳ ಹೆಸರು ಮಾಡಿದವರು. ನಾನು ಪದೇ ಪದೇ ಅನೇಕ ಭಾಷಣಗಳು ಹೇಳ್ತಾ ಇದ್ದೆ, ಮಿತ್ರಾ ವೆಂಕಟರಾಜ್ ಮತ್ತು ತುಳಸಿ ವೇಣುಗೋಪಾಲ್ ಮುಂಬೈಯಲ್ಲಿ ಇದು ಚೆನ್ನಾಗಿ ಬರೀ, ಗಿರಿಜಾ ಶಾಸ್ತ್ರಿನೂ ಇದ್ದಾರೆ, ಸಂಶೋಧನೆ ಕಡೆ ವಿಮರ್ಶೆ ಕಡೆ ಹೆಚ್ಚು ಒತ್ತು ಕೊಟ್ಟವರು. ಇಷ್ಟು ಹೆಸರನ್ನು ಹೇಳ್ತಾ ಇದ್ದೆ. ಡೆಲ್ಲಿಲಿದ್ದಾರೆ, ಹೀಗೆ ನನಗೆ ಒಂಥರ ವ್ಯಾಮೋಹ ಹೊರನಾಡು ಕನ್ನಡಿಗರು ಅಂತಂದರೆ. ಹಾಗಾಗಿ ನನ್ನ ಒಂದು ಪುಸ್ತಕಕ್ಕೆ ಗೋಕಾಕ್ ಪ್ರಶಸ್ತಿ ಬಂತು. ಅದನ್ನು ನಡೆಸಿದವರು ಮುಂಬೆಳಗು ಕನ್ನಡ ಸಂಘ, ಇದಿರೋದು ಬೊಂಬಾಯಲ್ಲಿ. ಅವರು ನಿಮಗೆ ಪ್ರಶಸ್ತಿ ಬಂದಿದೆ, ನೀವು ಮುಂಬೈಗೆ ಬಂದು ಸ್ವೀಕರಿಸ್ತೀರೋ ಅಥವಾ ಬೆಂಗಳೂರಲ್ಲೇ ಕಾರ್ಯಕ್ರಮ ಮಾಡೋಣ ಅಂತ ನನಗೆ ಫೋನ್ ಮಾಡಿದ್ರು. ನನ್ನ ಪ್ರ ಮೊದಲ ಪ್ರಬಂಧ ಸಂಕಲನ ಸಮನ್ವಯ ಅಂತ. ಆದರೆ ನಾವು ನೀವು ಪ್ರಶಸ್ತಿ ಕೊಡೋಕ್ಕೆ ಮೊದಲು ಪುಸ್ತಕ ಪ್ರಿಂಟ್ ಆಗಿರಬೇಕು, ನಮಗೆ ಮೂವತ್ತು ಕಾಪಿ ಕೊಡಬೇಕು ಅಂತ. ಎಲ್ಲ ಎಷ್ಟು ತಲೆನೋವು ಒಟ್ಟಿಗೆ. ಒಂದು ಮೊದಲು ಹೇಳಿಬಿಟ್ಟೆ, ನಾನು ಮುಂಬೈ ನೋಡಬೇಕು ಅನ್ನೋದು ಜ ನನ್ನ ಜೀವಮಾನದ ಬಯಕೆ, ಸೊ ನಾನು ಮುಂಬೈಗೆ ಬರ್ತೀನಿ ಅಂತ ಹೇಳಿಬಿಟ್ಟೆ. ಮತ್ತು ಪುಸ್ತಕ ಮಾಡೋದು ಹೇಗೆ? ಆಮೇಲೆ ನನಗೋಸ್ಕರ ಸ್ವಲ್ಪ ಕನ್ಸೆಷನ್ ಕೊಟ್ಟರು, ಪರವಾಗಿಲ್ಲ ನೀವು ನಿಧಾನಕ್ಕೆ ಪುಸ್ತಕ ಮಾಡಿ ಸಬ್ಮಿಟ್ ಮಾಡಿ ಪರವಾಗಿಲ್ಲ ಅಂತ ಹೇಳಿ. ನಾನು ಭಾಳ ಪ್ರೀತಿ ವಿಶ್ವಾಸದಿಂದ ಕಂಡರು. ಇಲ್ಲಿ ನಾನು ರೈಲು ಹತ್ತಿ, ರೈಲು ಮೂರು ದಿವಸ ಬೊಂಬಾಯಿಗೆ ಎಷ್ಟು ದಿವಸ, ಡೆಲ್ಲಿಗೆ ಮೂರು ದಿವಸ, ಬೊಂಬಾಯಿಗೆ ಬಹುಶಃ ರಾತ್ರಿ ಕೂತೆ ಬೆಳಗ್ಗೆನೋ ಮಧ್ಯಾಹ್ನನೋ ತಲುಪಿದೆ. ಗಿರಿಜಾಶಾಸ್ತ್ರಿ ಬಂದಿದ್ದರು ರೈಲ್ವೆ ಸ್ಟೇಷನ್ಗೆ, ಅವ್ರ ಮನೆಗೆ ಕರ್ಕೊಂಡೋದ್ರು. ಸಾರ್ ರಘುನಾಥ್ ಅಂತ, ಕೆ ರಘುನಾಥ್ ಅಂತ ಗಂಡ ಹೆಂಡತಿ ಇಬ್ಬರೂ ಸಾಹಿತ್ಯಾಸಕ್ತರೇ, ಅಲ್ಲಿರೋರಿಗೆಲ್ಲ ಗೊತ್ತಿರುತ್ತೆ. ಅವ್ರ ಮನೇಲೆ ಉಳಿಸ್ಕೊಂಡ್ರು. ಮತ್ತು ಮಾರನೇ ಅದೇ ಅವತ್ತು ಸಾಯಂಕಾಲ ಒಂದು ಭಾಷಣ ಇತ್ತು. ನಾನು ನನ್ನ ನನ್ನ ಕಾದಂಬರಿಗಳ ಬಗ್ಗೆ ಮಾತಾಡಿ ಅಂದರೆ ದ್ರೌಪದಿ ಕುಂತಿ ಅಹಲ್ಯ ಮೂರು ಬಂದಿತ್ತೋ ಎರಡು ಸಾವಿರದ ಇಪ್ಪತ್ತಾರು ಅಂತಂದರೆ ಎಷ್ಟು ಬಂದಿತ್ತೋ ಏನು ಕಥೆಯೋ. ನಾನು ಮಾತಾಡಿದೆ, ಸ್ತ್ರೀವಾದಿ ದೃಷ್ಟಿಕೋನದಿಂದ ಬರೆಯೋ ಬಗ್ಗೆ ಮಾತಾಡಿದೆ. ಅಲ್ಲಿಂದ ಕರ್ಕೊಂಡೋಗಿ ಪ್ರಶಸ್ತಿ ಪ್ರದಾನ ಸಮಾರಂಭ. ಸೆಕೆ ಅಂದರೆ ಸೆಕೆ, ಸಮುದ್ರದ ದಡ ಅಲ್ಲ, ಬೆವ್ತು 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 ಹೋಗಿ ಕ್ಷಣ ಕ್ಷಣಕ್ಕೂ ಬೆವರು ಒರೆಸ್ ಒರೆಸ್ಕೊಂಡ ತಕ್ಷಣ ಮತ್ತೆ ಬೆವರು, ಒರೆಸ್ಕೊಂಡ ತಕ್ಷಣ ಮತ್ತೆ ಬೆವರು. ಕೊನೆಗೆ ನನ್ನ ಪಕ್ಕದಲ್ಲೇ ಒಂದು ಫ್ಯಾನ್ ಮಾಡಿ ಹಾಕಿ ಫ್ಯಾನ್ ಇಟ್ಬಿಟ್ಟಿದ್ರು. ಅಲ್ಲಿ ನಾನು ಭಾಷಣ ಮಾಡುವ, ನಾನು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಕಣ್ಣಾಡಿಸ್ತಾ ಇದ್ದೆ. ಈ ಮಿತ್ರಾ ವೆಂಕಟರಾಜ್ ಬಂದಿದ್ದಾರಾ, ತುಳಸಿ ವೇಣುಗೋಪಾಲ್ ಬಂದಿದ್ದಾರಾ ಅಂತ ನಾನು ಅವ್ರನ್ನ ನೋಡಬೇಕು ಅಂತ. ಅದಕ್ಕೆ ಅವರು ಇಲ್ಲ ಬಂದಿಲ್ಲ, ನಾವು ಕರೆದಿಲ್ಲ, ಯಾಕೆಂದರೆ ನಮ್ಗೆ ಅಷ್ಟೊಂದು ಕ್ಲೋಸ್ ಅಲ್ಲ ಅವರು, ನಮ್ಮ ನಮ್ಮ ಬಳಗ ಇದೆಯಲ್ಲ ಅದು ಯಾವ ಜಾಗ ಇದೆಯೋ ಅದು ಅಂತ. ಆಮೇಲೆ ನಾನು ಮುಂಬೈ ನೋಡಬೇಕು ಪದೇ ಪದೇ ಬರೆಯೋದು ಹೇಳೋದು ಮಾಡ್ತಿದ್ದೆ. ಮಾರನೇ ದಿವಸ ನನ್ನ ಇಡೀ ಮುಂಬೈ ಸುತ್ತಿಸಿದ್ರು. ಬೆಳಗ್ಗೆ ಒಂದು ಬಸ್ಸು, ಅದೇ ಪ್ರೇಕ್ಷಕರಿಗಾಗಿ ಇರೋ ಬಸ್ಸಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇಡೀ ಮುಂಬೈ ತಿರುಗಿಸ್ಬಿಟ್ರು. ನೋಡಿ, ಅಮಿತಾಬ್ ಬಚ್ಚನ್ ಮನೆ, ರಾಜೇಶ್ ಖನ್ನನ್ ಮನೆ ಅಂಥೇಳಿ, ಸಮುದ್ರದ ದಡ, ಕ್ವೀನ್ಸ್ ನೆಕ್ಲೆಸ್ ಅಂಥೇಳಿ ಸಮುದ್ರದ ದಡದಲ್ಲಿ ಎಲ್ಲ ಮಾಡಿದ್ರು. ಆದರೆ ನನಗೆ ಅಷ್ಟು ದೂರ ಹೋಗಿಯೂ ಕೂಡ ಇವರಿಬ್ಬರನ್ನ ಭೇಟಿ ಮಾಡೋಕ್ಕಾಗಲಿಲ್ಲ, ಫೋನ್ನಲ್ಲೂ ಮಾತಾಡೋಕ್ಕಾಗಲಿಲ್ಲ, ಫೋನ್ ನಂಬರು ಸಿಗಲಿಲ್ಲ ಅಂತಿತ್ತು ನನಗೆ. ನಂಗೆ ಅಷ್ಟು ದೂರ ಹೋಗ್ತೀನಿ ಅಂದ ತಕ್ಷಣ ಇವರಿಬ್ಬರೇ ನನ್ನ ತಲೆಯಲ್ಲಿ ಇದ್ದಿತ್ತು. ಹಾಗಾಗಿ ಇವರ ತುಳಸಿ ವೇಣುಗೋಪಾಲ್ ಸತ್ತು ಹೋದರು ಮೊನ್ನೆ ಮೊನ್ನೆ, ಇನ್ನೂ ಅರವತ್ತು ವರ್ಷ ಅಂತೆ. ಈಗ ಇವರೊಬ್ಬರೇ, ತುಳಸಿನೂ ಇವರ ಇವ್ರ ಥರನೇ, ಅಂದರೆ ಇವರಿಬ್ಬರು ನವ್ಯೋತ್ತರದ ಲೇಖಕಿಯರು ಅಂತ ಹೇಳಿ ಇದೆ. ರೂಪಕದಲ್ಲಿ ಮಾತಾಡೋದು ನವ್ಯೋತ್ತರದ ಒಂದು ಗುಣ. ಮತ್ತು ಅಲ್ಲಿ ಸ್ತ್ರೀವಾದಿ ಸಂವೇದನೆ ಕೂಡ ಇದೆ ನಾನು ಹೇಳಿದ ಒಂದು ಎರಡೂ ಕತೆಗಳಲ್ಲಿ. ಈ ಕಾರಣಕ್ಕಾಗಿ ಬರೆದದ್ದು ಕಡಿಮೆ ಆದರೂ ಗುಣದ ದೃಷ್ಟಿಯಿಂದ ಇವರು ಬಹಳ ಮುಖ್ಯವಾದ ಲೇಖಕಿ ಅಂತ ನಾವು ಗುರುತಿಸ್ಬಹುದು. ನಮಸ್ಕಾರ.